ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು, ಮಾನ್ಯತಾ ಅನ್ಕೊಂಡಾಗ ಮಾಡಿಬಿಟ್ರಲ್ಲ, ಈ ಕಡೆ ವೈಶಾಖ ಆಸೆ ಪಟ್ಟಾಗೆ ನಡೆದೋಯ್ತಲ್ಲ. ಕೇಕೆ ರಾಮಾಚಾರಿ ಮನೆಗೆ, ಕೇಕೆ ಜಾಗಕ್ಕೆ ರಾಮಾಚಾರಿ, ಈ ಕಡೆ ಜೈಲ್ಗೆ ಹೋಗಿದ್ದಾನೆ ರಾಮಾಚಾರಿ. ಹಾಗಿದ್ರೆ ಜೈಲಲ್ಲಿ ರಾಮಾಚಾರಿಗೆ ಏನೆಲ್ಲ ತೊಂದರೆ ಆಗುತ್ತೆ? ಫೈನಲಿ ಫೋನ್ ಬೇಕು ಅಂತ ಕೇಳ್ತಿರೋ ರಾಮಾಚಾರಿಗೆ ಫೋನ್ ಸಿಕ್ಕಿ ಅವರ ಮನೆ ಜೊತೆ ಮಾತಾಡೋಕೆ ಅವಕಾಶ ಸಿಗುತ್ತಾ? ಈ ಕಡೆ ಚಾರುಗೆ ಇದು ನನ್ನ ಗಂಡ ಅನ್ನೋನು ಸತ್ಯ ಗೊತ್ತಾಗುತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ಕಡೆ ರಾಮಾಚಾರಿ ಪಾಪ ತಪ್ಪೇ ಮಾಡಿಲ್ಲ, ಆದರೂ ಕೂಡ ಜೈಲ್ಗೆ ಹೋಗ್ತಾನೆ. ಇದೆಲ್ಲವೂ ಕೂಡ ಮಾನ್ಯತಾ ಹಾಗೆ ಪೊಲೀಸ್ ಪ್ಲ್ಯಾನ್ ಆಗುತ್ತೆ. ಆ ಕಡೆ ವಿಕ್ರಮ್ ಬಂಡೆಗೆ ಆಶ್ಚರ್ಯ ಆಗುತ್ತೆ, ಇಷ್ಟೊತ್ತು ಆ್ಯಟಿಟ್ಯೂಡಲ್ಲಿ ಮಾತಾಡ್ತಿದ್ದವ ಈಗೇನು ಇಷ್ಟು ಡೌನ್ ಟು ಅರ್ತಲ್ಲಿ ಮಾತಾಡ್ತಿದ್ದಾರೆ ಅಂತ. ಹಾಗಾಗಿ ಅವನ ವರ್ಷನ್ನ ಕೇಳಬೇಕು ಅಂತ ಕೂಡ ವಿಕ್ರಮ್ ಬಂಡೆ ರೆಡಿ ಆಗ್ತಾರೆ. ಈ ಕಡೆ ರಾಮಾಚಾರಿ ಕೂಡ ತುಂಬಾ ಮೆದುವಾಗಿ ತಾನು ತಪ್ಪೇ ಮಾಡಿಲ್ಲ, ತಪ್ಪು ಮಾಡಿದೆ ನನ್ನ ಯಾಕೆಲ್ಲ ಕರ್ಕೊಂಡು ಬಂದಿದ್ರ, ನನ್ಗೆ ಗೊತ್ತೇ ಇಲ್ಲ, ನಾನು ಪೂಜೆ ಮಾಡೋಕೆ ಅಂತ ಬಂದಿದ್ದು, ಯಾರೋ ದಾರಿಲಿ ನನ್ನ ತಲೆಗೆ ಹೊಡೆದ್ರು, ಆನಂತರ ಏನಾಯಿತು ಅನ್ನೋದು ನನಗೆ ಗೊತ್ತೇ ಇಲ್ಲ, ದಯವಿಟ್ಟು ನನ್ನನ್ನು ನನ್ನ ಮನೆಗೆ ಬಿಟ್ಬಿಡಿ, ನಾನು ತಪ್ಪೇ ಮಾಡಿಲ್ಲ ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ಕೋತಾರೆ. ಆದರೆ ಯಾರೊಬ್ಬರು ಕೂಡ ಅವನ ಮಾತನ್ನು ಕೇಳೋಕೆ ಸಿದ್ಧ ಇಲ್ಲ. ಅಲ್ಲಿರ್ತಕ್ಕಂಥ ಕಾನ್ಸ್ಟೇಬಲ್ಸ್ ಕೂಡ ಇವ್ನಿಗೇನೋ ಆಗಿದೆ, ತಲೆ ಕೆಟ್ಟಿದೆ, ಇಷ್ಟೊತ್ತು ಏನೇನೋ ಮಾತಾಡ್ತಿದ್ದ, ಈಗ ಯಾವುದೋ ಡ್ರಾಮಾ ಮಾಡ್ತಿದ್ದಾರೆ ಅನ್ಕೋತಾರೆ. ಆದರೆ ವಿಕ್ರಮ್ ಬಂಡೆ ಅವ್ರಿಗೆ ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋ ಅರ್ಥ ಆಗುತ್ತೆ. ಹಾಗಾಗಿ ಅವ್ರಿಗೆ ರಾಮಾಚಾರಿ ಮಾತಲ್ಲಿ ಸತ್ಯ ಇದೆ ಅನ್ಸುತ್ತೆ, ಕೇಳೋಕೆ ಮುಂದಾಗ್ತಾರೆ. ಆದರೆ ಅಷ್ಟರಲ್ಲಿ ಮಾನ್ಯತಾ ಕಡೆ ಪೊಲೀಸ್ ಬಂದು ಅವರನ್ನ CM ವಿಷಯವಾಗಿ ನಿನಗೆ ವರ್ಕ್ ಇದೆ, ಅವ್ರ ಸೆಕ್ಯೂರಿಟಿಗೆ ನೀನು ಹೋಗಬೇಕು, ಜೊತೆಗೆ ತುಂಬ ಸ್ಟ್ರಿಕ್ಟಾಗಿ ಎಲ್ಲ ಕೂಡ ಆಗಬೇಕು, ಪೊಲೀಸ್ ಅವ್ರಿಗೆ ಒಳ್ಳೆ ಹೆಸರು ಬರಬೇಕು ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ನಾನೇ ಕರ್ಕೊಂಡು ಹೋಗಿ ಇದು ಕೇಕಿನ ಜೈಲಿಗೆ ಬಿಡ್ತೀನಿ ಅಂತಾರೆ. ಈ ಕಡೆ ಕಾರಲ್ಲಿ ವ್ಯಾನಲ್ಲಿ ಹೋಗ್ಬೇಕಿದ್ರು ರಾಮಾಚಾರಿ ನಾನು ತಪ್ಪು ಮಾಡಿಲ್ಲ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, FIR ಎಲ್ಲ ಹಾಕಬೇಕಲ್ವಾ, ಕೋರ್ಟಲ್ಲಿ ಎಲ್ಲ ನಡಿಬೇಕಲ್ವಾ, ಏನೂ ನಡೀದೆ ಹೇಗೆ ನಾನು ಕರ್ಕೊಂಡು ಹೋಗ್ತೀರಾ ಅಂದಾಗ ತಲೆ ಕೆಟ್ಟೋಗಿರ್ಬೇಕು ಸರ್, ಕೋರ್ಟಲ್ಲಿ ತಾನೇ ಒಪ್ಕೊಂಡ ಎಲ್ಲ ಮಾಡಿದ್ದೀನಿ ಅಂತ, ಈಗ ನೋಡಿದ್ರೆ ಈ ಡ್ರಾಮಾ ಮಾಡ್ತಿದ್ದಾನೆ ಅಂತಿದ್ದಾಗೆ ಏನು ಮಾತಾಡ್ತಿದ್ರ ನೀವು, ನಾನು ಏನು ತಪ್ಪು ಮಾಡಿದ್ದೀನಿ, ನಾನು ಅನ್ಯಾಯನೇ ಮಾಡಿಲ್ಲ, ಅನ್ಯಾಯ ಮಾಡ್ದು ನಷ್ಟೇ ಅಲ್ವಾ ಕರ್ಕೊಂಡು ಹೋಗೋದು ಅಂತ ಪಿಚಾಡ್ತಿದ್ದಾರೆ. ಫೈನಲಿ ಜೈಲ್ ಬಂದಿದ್ದಾಯಿತು. ಜೈಲಲ್ಲಿ ಅಲ್ಲಿರೋ ಜೈಲರ್ ಕೂಡ ತುಂಬಾ ಸ್ಟ್ರಿಕ್ಟ್, ಅವರನ್ನ ಕೂಡ ರಿಕ್ವೆಸ್ಟ್ ಮಾಡ್ಕೋತಾರೆ, ತಾನು ತಪ್ಪು ಮಾಡಿಲ್ಲ, ನನ್ನ ಮನೆಯವ್ರ ಜೊತೆ ಮಾತಾಡಿಸಿ, ನನಗೆ ಫೋನ್ ಕೊಡಿ, ನಾನು ಮಾತಾಡಬೇಕು ಅಂತ. ಅಲ್ಲಿ ಡ್ರೆಸ್ನ ಬಿಡಿಸಿ ಈ ಕಡೆ ರಾಮಾಚಾರಿಗೆ ಇಷ್ಟ ಇಲ್ಲ ಅಂದರೂ ಕೂಡ ಜೈಲ್ ಡ್ರೆಸ್ನ ಕೊಡ್ತಾರೆ. ಅವರು ಕೂಡ ಜೈಲ್ ಯೂನಿಫಾರ್ಮ್ನ ಹಾಕ್ಕೊಳ್ಳೇಬೇಕಾಗುತ್ತೆ. ಅಲ್ಲಿರೋರ್ಗಂತೂ ಕೇಕೆ ಕಂಡ್ರೆ ಆಗೋದಿಲ್ಲ, ಕೇಕೆಗೆ ಬಂದಿದ್ದಾನೆ, ಅವ್ನಿಗೆ ಹೇಗಾದರೂ ಮಾಡಿ ತೊಂದರೆ ಕೊಡಲೇಬೇಕು, ಅವ್ನು ನೆಮ್ಮದಿ ಆಗಿರೋದಕ್ಕೆ ಬಿಡಲೇಬಾರ್ದು ಅಂತಿದ್ದಾರೆ. ಆದರೆ ಈ ಕಡೆ ರಾಮಾಚಾರಿ ಮಾತ್ರ ಸೆಲ್ ಒಳಗಡೆ ಇದ್ರೂ ಕೂಡ ನಾನು ತಪ್ಪು ಮಾಡಿಲ್ಲ, ಯಾಕೆ ನಾನು ಕರ್ಕೊಂಡು ಬಂದು ಹಾಕಿದ್ದೀರಾ, ಏನಾಗ್ತದೆ ಗೊತ್ತಿಲ್ಲ, ಮನೆಯವ್ರ ಜೊತೆ ಮಾತಾಡಬೇಕು ಅಂತ ಹಠ ಮಾಡ್ತಿದ್ದಾರೆ. ನಂತರ ಈ ಕಡೆ ಮಾನ್ಯದ ಅವರಂತೂ ಇನ್ನು ರಾಮಾಚಾರಿ ನೀನು ಎಷ್ಟೆಲ್ಲ ಆಟ ಆಡಿದ್ಯಾ, ನಿನ್ಗೆಲ್ಲ ತಪ್ಪು ಇದೆ, ದೊಡ್ಡ ಶಿಕ್ಷೆ, ನೀ ನೀನು ಬೆಳಕು ನೋಡ್ತೀಯೋ ಇಲ್ವೋ ಅಂತ ಗೊತ್ತಿಲ್ಲ, ಇನ್ನು ಯಾವತ್ತಿದ್ರೂ ಆ ಜೈಲಿನ ಕತ್ಲೆ ಕೋಣೆನೇ ಗತಿ ನಿನಗೆ, ನನ್ನ ಮಗಳು ನನ್ನ ಮನೆಗೆ ಬರ್ತಾರೆ, ನೀನು ನಿನ್ನ ಜೈಲು ವಾಸ ಇಡೀ ಜೀವನನ ಜೈಲಲ್ಲೇ ಅನುಭವಿಸುವಂತ ಖುಷಿ ಪಟ್ಟು ಕೇಕೆ ಆಗ್ತಿದ್ದಾರೆ.
ಆದರೆ ಈ ಕಡೆ ಕೇಕೆಗಂತೂ ಈ ಮನೇಲಿ ಇರ್ಸು ಮುರ್ಸು ಆಚಾರ ವಿಚಾರ ಅಂತೂ ಇಷ್ಟ ಆಗ್ತಾನೇ ಇಲ್ಲ. ಪ್ರತಿಯೊಂದಕ್ಕೂ ಸ್ಟ್ರಿಕ್ಟು, ಪ್ರತಿಯೊಂದಕ್ಕೂ ರೂಲ್ಸು, ಇದೆಲ್ಲ ನೋಡಿ ಹುಚ್ಚಿಡ್ದು ಹೋಗ್ಬಿಡಿದೆ. ಈ ಕಡೆ ಚಾರು ಅಂತೂ ಗಂಡ ಗಂಡ ಅಂತ ಮೇಲ್ ಬಿದ್ದು ಹೋಗೋದು, ಕೈ ಮೈ ಮುಟ್ಟೋದು, ಇದೆಲ್ಲವೂ ಕೂಡ ಇರಿಟೇಟ್ ಆಗ್ಬಿಟ್ಟಿದೆ. ಈ ಕಡೆ ವೈಶಾಖ ಯಾಕೆ ಈ ರೀತಿ ನಡ್ಕೋತಿದ್ಯಾ ಅಂದಾಗ, ಯಾರೋ ಬಂದು ನನ್ನ ಕೈ ಮೈ ಮುಟ್ಟಿದ್ರೆ ನಾನು ಸುಮ್ಮನಿರ್ಬೇಕಾ ಅಂದಾಗ, ಅವಳು ಗಂಡ ಕಾಣೋ, ನೀನು ರಾಮಾಚಾರಿಯಾಗಿರೋದು ಅಂದಾಗ, ಅದೆಲ್ಲ ಇರಲಿ, ನನಗೆ ಇನ್ನೊಬ್ಬರು ಹೆಣ್ಮಕ್ಳು ಕಂಡ್ರೆ ಆಗೋದಿಲ್ಲ, ಅದು ಮುಟ್ಟಿದ್ರೆ ಹೆಣ್ಣು ಮಣ್ಣು ಮಣ್ಣು ನನಗೆ ಆಗೇ ಬರೋದಿಲ್ಲ, ಏನು ಬೇಕಿದ್ರೂ ಮಾಡಿಬಿಡ್ತೀನಿ, ಅದರಲ್ಲೂ ಇನ್ನೊಬ್ಬರು ಹೆಣ್ಮಕ್ಳು ಹೆಂಡ್ತೀರ್ನಂತೂ ಅದಂತೂ ಸಾಧ್ಯನೇ ಇಲ್ಲ ಅಂತಾರೆ. ನೀನು ನಾಟಕ ಮಾಡುವ ಅಂತ ಹೇಳ್ತಿರೋದು ಅಂತಾರೆ. ಜೊತೆಗೆ ಯಾವಾಗಲೂ ಕೂಡ ಮಾವನ ಮಸಾಜ್ ಮಾಡ್ತಿದ್ದ ರಾಮಾಚಾರಿ ಇವತ್ತು ಏನೂ ಕೂಡ ಮಾಡದೆ ಸುಮ್ಮನಿರೋದು ಮನೆಯವ್ರಿಗೆ ಅನುಮಾನ ತರಿಸುತ್ತೆ. ಇದನ್ನು ಹೋಗಿ ವೈಶ್ವಕ ಹೇಳಿದಾಗ ಅದು ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ ಕೇಕೆ. ಆದರೂ ಕೂಡ ಇಲ್ಲಿ ವೈಶ್ವಕ ಹೇಳಿದ ಮಾತು ಕೇಳಿ ಅವನು ಒಪ್ಕೊಳ್ಳೇಬೇಕಾಗತ್ತೆ. ಮಾನ್ಯತಾ ಅವ್ರ ಮಾತನ್ನ ಕೇಳು, ಅವ್ರ ಮಾತ್ಕಾರು ಬೆಲೆ ಕೊಡು, ನಿನ್ನ ಕೆಲಸ ಬೇಗ ಮುಗಿಯತ್ತೆ, ನಿನ್ಗೆ ಆದಷ್ಟು ಬೇಗ ದುಡ್ಡು ಸಿಗತ್ತೆ ಅಂದಾಗ ಹೌದು ಕೆಲಸ ಮುಗಿಬೇಕು ಅನ್ನೋ ಕಾರಣಕ್ಕೆ ಹೋಗಿ ಮಸಾಜ್ ಮಾಡ್ತಿದ್ದಾನೆ. ಈ ಕಡೆ ಚಾರುಗೆ ಬಂದ ಅನುಮಾನ ಕ್ಲಿಯರ್ ಆಗುತ್ತೆ. ಜಾನಕಿ ಅವ್ರು ನೋಡಿದ್ಯಾ ಹೇಗೆ ಮಸಾಜ್ ಮಾಡ್ತಿದ್ದಾನೆ, ಈಗಾದರೂ ನಿಂಗೆ ಅನುಮಾನ ಕ್ಲಿಯರ್ ಆಯ್ತಾ ಅಂತಾರೆ. ಅವನಿಗೆ ಸ್ಟ್ರೆಸ್ ಆಗಿದೆ, ಯಾಕಂದರೆ ಪೂಜೆಗೆ ಹೋಗಿದ್ದ, ಪೂಜೆ ನಡೀಲಿಲ್ಲ, ಮಧ್ಯದಲ್ಲೇ ತೊಂದರೆ ಆಯಿತು ಅಂತ ವಾಪಸ್ ಬಂದ, ಆ ಸ್ಟ್ರೆಸ್ಸಲ್ಲಿ ಈ ರೀತಿ ಎಲ್ಲ ನಡ್ಕೋತಿದ್ದಾನೆ ಅಂತ ಹೇಳ್ತಿದ್ದಾರೆ ಅನ್ಕೋತಿದ್ದಾರೆ ಜಾನಕಿ. ಯಾವಾಗ ಮಸಾಜ್ ಮಾಡಬೇಕು ಅಂತ ಕೇಕೆ ಪಾದನ ಮುಟ್ಟಿದ್ನೋ ಕಾಲ್ನ, ನಾರಾಯಣಶಾಸ್ತ್ರಿಗಳಿಗೆ ಒಂದು ರೀತಿ ರೋಮಾಂಚನ, ಖುಷಿ ಆಗ್ತದೆ. ಯಾಕಿದು ಹೊಸ ಸ್ಪರ್ಶ ಅನ್ನಿಸ್ತದೆ ನಮ್ಮ ರಾಮಾಚಾರಿನೇ, ಆದರೆ ಯಾಕೆ ಏನೋ ಒಂದು ರೀತಿ ಖುಷಿ ಅಂತ ತುಂಬ ಡಿಫ್ರೆಂಟ್ ಆಗಿ ಬಿಹೇವ್ ಮಾಡ್ತಿದ್ದಾರೆ. ಮನೆಯವರೆಲ್ಲರಿಗೂ ಕೂಡ ಆತಂಕ ಆಗುತ್ತೆ. ಹಾಗಾಗಿ ಡಾಕ್ಟರ್ನ ಕರಿಬೇಕು ಅಂದಾಗ ಫೋನ್ ಮಾಡೋಕೆ ರಾಮಾಚಾರಿ ಫೋನ್ ಕೇಕೆಗೆ ಪಾಸ್ವರ್ಡ್ ಗೊತ್ತಿಲ್ಲ. ಈ ಕಡೆ ವೈಶಾಖ ಗೊತ್ತಿದ್ದಿದ್ರೆ ಮೊದಲು ತಿಳ್ಕೊತಿದ್ನಲ್ಲ ಅನ್ಕೋತಾರೆ. ಈ ಕಡೆ ಚಾರು ಪಾಸ್ವರ್ಡ್ ಓಪನ್ ಮಾಡಿಕೊಡು, ನಾನೇ ಮಾಡ್ತೀನಿ ಅಂದರೂ ಪಾಸ್ವರ್ಡ್ ಗೊತ್ತಿದ್ರೆ ತಾನೇ ಅಂತದಾಗೆ ಪಾಸ್ವರ್ಡ್ ಓಪನ್ ಆಯಿತು, ತಗೊಳ್ಳಿ ಫೇಸ್ ಪಾಸ್ವರ್ಡ್ ಅಂತಾರೆ. ಹಾಗಿದ್ರೆ ನಿಮಗೆ ಪಾಸ್ವರ್ಡ್ ಕೂಡ ಗೊತ್ತಿರ್ಲಿಲ್ವಾ ಅಂತ ಚಾರು ಹೇಳ್ತಿದ್ದಾಗೆ ಇದೆಲ್ಲ ಆಗೋದು ಸಹಜ ಅಲ್ವಾ, ಕೆಲವೊಮ್ಮೆ ನಮಗೂ ಕೂಡ ಮರ್ತೋಗುತ್ತೆ ATM pin, ಅಂಥದ್ರಲ್ಲಿ ಪಾಸ್ವರ್ಡ್ ಇದೆಲ್ಲ ಬೇಕಿದೆಯಾ ಈಗ ಅಂತಾಳೆ. ಫೈನಲಿ ಡಾಕ್ಟರ್ ಮನೆಗೆ ಬರ್ತಾರೆ. ಚೆಕ್ ಮಾಡಿದೆ, ತುಂಬ ಖುಷಿಯಾದ ವಿಷಯ, ನಿಮ್ಮ ಯಜಮಾನರು ಚೇತರಿಸ್ಕೋತಿದ್ದಾರೆ, ಆದಷ್ಟು ಬೇಗ ಚೇತರಿಸ್ಕೋತಾರೆ ಅಂತಾರೆ. ಜೊತೆಗೆ ಖುಷಿ ಪಡಿ, ಯಾವುದೋ ಒಂದು ಘಟನೆಯಿಂದ ಇವ್ರಿಗೆ ಈ ರೀತಿ ಆಗಿದೆ, ಅದು ಏನು ಅಂತ ಕಂಡು ಹಿಡೀರಿ, ಅದೇ ರೀತಿ ನಡ್ಕೊಂಡ್ರೆ ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತಾರೆ. ಈ ಕಡೆ ವೈಶಾಖಗೆ ಶಾಕ್ ಆಗ್ತದೆ, ಏನಪ್ಪ ಆಗ್ತದೆ ಇಲ್ಲಿ, ಇವ್ರು ನೋಡಿದ್ರೆ ಮಾವ ಹುಷಾರಾಗ್ತಿದ್ದಾರೆ ಅಂತ ಹೇಳ್ತಿದಾರಲ್ಲ, ಇದೇನಿದು, ಕೀಕೆ ಬಂದ ಪಾದನ ಮಸಾಜ್ ಮಾಡಕ್ಕೆ ಹೋದ, ಅದು ಹೊರತಾಗಿ ಏನೂ ಆಗಿಲ್ಲ, ಅಂಥದ್ದೇನು ಘಟನೆ ನಡೀತು ಮಾವ ಹುಷಾರಾಗೋದಕ್ಕೆ ಅನ್ನೋದು ವೈಶಾಖ ಒಪಿನಿಯನ್. ಈ ಕಡೆ ಶಾಕ್ ಕೂಡ ಆಗ್ತಾಳೆ.
ನಂತರ ಈ ಕಡೆ ಮೆಡಿಸಿನ್ ಕೂಡ ರಾಮಾಚಾರಿಗೆ ಬರ್ಕೊಡ್ತಾರೆ. ಅದು ಕೂಡ ಅವನು ಗೊತ್ತಾಗೋದಿಲ್ಲ, because Vaishakha ಹಾ ಅಂತ ಹೇಳಿ ತಾನೇ ಇಸ್ಕೋತಾಳೆ ಯಾವಾಗ ಏನೇನು ಕೊಡಬೇಕು ಅಂತ ಹೇಳಿ. ನಂತರ ಈ ಕಡೆ ಚಾರುಗೆ ಖುಷಿ ಆಗತ್ತೆ, ಜಾನಕಿ ಅವ್ರಿಗೂ ಖುಷಿ ಆಗತ್ತೆ. ನಂತರ ಚಾರು, ಈಗಾದರೂ ಮಾವಂಗೆ ಹುಷಾರಾಗ್ತದೆ ಅಲ್ವಾ, ಈಗಾದರೂ ನನಗೆ ಪಾಪು ಕೊಡ್ತೀಯ ರಾಮಾಚಾರಿ ಅಂತಂದ್ರೆ ಈ ಕಡೆ ಸಿಟ್ಟಲ್ಲಿ ಏನು ಇರಿಟೇಟ್ ಮಾಡಬೇಡಿ ಒಳ್ಳೆ ಈ ರೀತಿ ಅಂತ ಕೋಪ ಮಾಡಿಕೊಂಡು ಬೈದು ಹೊರಟೆ ಹೋಗ್ಬಿಡ್ತಾನೆ. ಈ ಕಡೆ ವೈಶಾಖಗೆ ಏನಪ್ಪ ಮಾಡ್ತಿದ್ದಾನೆ, ನಿನ್ನ ನಡವಳಿಕೆ ಖಂಡಿತ ಅನುಮಾನ ತರ್ಸೇ ತರ್ಸುತ್ತೆ ಅಂತ ಅನ್ಕೋತಿದ್ದಾಳೆ. ಈ ಕಡೆ ರಾಮಾಚಾರಿ ಯಾಕೆ ಈ ರೀತಿ ಬಿಹೇವ್ ಮಾಡ್ತಿದ್ದಾನೆ ಅಂಥದ್ದು ನಾನು ಏನು ಮಾಡಿದೆ ಅಂತ ಸಿಡುಕ್ ಸಿಡುಕ್ ಅಂತ ಪದೇ ಪದೇ ಸಿಡುಕ್ತಾನೆ. ಮೊದಲು ಕೂಡ ಅವನಿಗೆ ಅಸಹನೆ ಇತ್ತು, ಆದರೆ ಅವನಿಗೆ ನಾಚಿಕೆ ಆಗ್ತೈತೆ ಹೊರತು ಈ ರೀತಿಯೆಲ್ಲ ಅವ್ನು ಏನೂ ಮಾಡ್ತಾ ಇರಲಿಲ್ಲ, ಮಾತಾಡ್ತಿರ್ಲಿಲ್ಲ, ಮುಜುಗರ ಮಾಡ್ಕೋತಿದ್ದ, ಅಂಜಿಕೆ ಮಾಡ್ಕೋತಿದ್ದ ಅಷ್ಟೇ. ಆದರೆ ಇವನು ನೋಡಿದ್ರೆ ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ. ಆ ಗ್ರಾಮಾಚಾರಿ ಬಿಹೇವ್ ಮಾಡ್ತಿರೋದಕ್ಕೂ ಈ ಗ್ರಾಮಾಚಾರಿ ಬಿಹೇವ್ ಮಾಡ್ತಿರೋದಕ್ಕೂ. ಅವನಿಗೆ ನನ್ನ ಕಂಡ್ರೆ ಆಗಲ್ಲ. ಅವ್ನು ಮಾತಾಡ್ತಿದ್ದ ಮಾತುಗಳು ಯಾವುದು ಕೂಡ ಹರ್ಟ್ ಆಗ್ತಿರ್ಲಿಲ್ಲ, ಸುಮ್ಮನೆ ಬೈತಿದ್ದ ಅಷ್ಟೇ. ಆದರೆ ಇವ್ನು ನೋಡಿದ್ರೆ ಯಾಕೆ ಈ ರೀತಿ ಅಂತ ಅನ್ಕೋತಿದ್ದಾಳೆ. ಇದನ್ನೆಲ್ಲ ನೋಡಿ ಚಾರುಗೆ ತುಂಬ ಬೇಜಾರಾಗ್ತದೆ, ತುಂಬ ಬೇಸರ ಆಗ್ತದೆ ರಾಮಾಚಾರಿ ಮೇಲೆ. ಇದು ನೋಡಿದೆ ವೈಶಾಖಗೆ ಖುಷಿ ಆಗ್ತದೆ, ಇದು ಆಗಬೇಕು ಅಂತ ತಾನೇ ನಾವೆಲ್ಲ ಮಾಡಿದ್ದು, ಸರಿಯಾಗೇ ಆಗ್ತದೆ. ಇದೇ ರೀತಿಯಾಗಿ ನೀನು ಗಂಡನ ಮೇಲೆ ಸಿಟ್ಟು ಮಾಡಿಕೊಂಡು ಕೋಪ ಮಾಡಿಕೊಂಡು ನಿಮ್ಮ ಅಮ್ಮನ ಮನೆಗೆ ಹೋಗ್ಬಿಡ್ಬೇಕು. ನಿಮ್ಮ ಅಮ್ಮನ ಮನೆಗೆ ಹೋಗ್ತಿದ್ದಾಗೆ ನಾನು ನನ್ನ ಕೆಲಸನ ಮುಗಿಸ್ಬಿಡ್ತೀನಿ. ಮಾವನ್ ಮುಗಿಸ್ಬಿಟ್ರೆ ನನ್ನ ಲೈಫಲ್ಲಿ ಇರ್ತಕ್ಕಂಥ ತೊಂದರೆ ಕ್ಲಿಯರ್ ಆಗಿಬಿಡುತ್ತೆ. ಆಮೇಲೆ ಆರಾಮಾಗಿ ನನ್ನ ಪಾಡಿಗೆ ನಾನು ಇರಬಹುದು, ಸರಿಯಾಗಿ ಆಗ್ತದೆ. ಫೈನಲಿ ಇದು ಆದಷ್ಟು ಬೇಗ ಆದರೆ ಸಾಕು ಅಂತ ವೈಶಾಖ ಅನ್ಕೋತಿದ್ದಾಳೆ. ಆ ಕಡೆ ರಾಮಾಚಾರಿ ನನಗೆ ಫೋನ್ ಕೊಡಿ, ನನ್ನ ಮನೆಯವ್ರ ಜೊತೆ ನಾನು ಮಾತಾಡಬೇಕು ಅಂತ ಕೇಳ್ತಿದ್ರೆ ಫೋನ್ಗಿನ್ ಏನೂ ಇಲ್ಲ ಅಂತಿದ್ದಾರೆ. ಫೈನಲಿ ರಾಮಾಚಾರಿ ಜೈಲಲ್ಲಿರೋದು ಯಾರಿಗೂ ಗೊತ್ತಿಲ್ಲ. ಹೇಗೆ ರಾಮಾಚಾರಿ ಆಚೆ ಬರ್ತಾನೆ ಅನ್ನೋದನ್ನ ನೋಡಬೇಕಾಗಿದೆ. ವಿಕ್ರಮ್ ಬಂಡಿ ಅವರೇ ರಾಮಾಚಾರಿಗೆ ಸಹಾಯ ಮಾಡ್ತಾರೆ. ಅದು ಹೇಗೆ ಯಾವಾಗ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಇಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.